ಸರ್, ಇದಕ್ಕೂ ಮುಂಚೆ ಮನವಿ ಕೂಡ ಕೊಟ್ಟಿದ್ರಿ AC ಕಚೇರಿಗೆ, ಉದ್ದು ಮತ್ತು ಹೆಸರನ್ನ ಖರೀದಿ ಮಾಡಬೇಕು ಅಂತ ಹೇಳಿ. ಅಧಿಕಾರಿಗಳು ಸ್ಪಂದನೆ ಮಾಡಿ
ಈಗ 1.5 ತಿಂಗಳ ಹಿಂದನ ಮೊನ್ನೆ ಎಲ್ಲ TV ಮಾಧ್ಯಮದವರು ದೊಡ್ಡವಾಡ ಗ್ರಾಮಕ್ಕೆ ಬಂದು ಸಂಪೂರ್ಣ ಎಲ್ಲ ಜಮೀನುಗಳನ್ನು ನೋಡಿಕೊಂಡು ಹೆಸರು ಪರಿಸ್ಥಿತಿ ಏನೈತಿ, ಉದ್ದಿನ ಪರಿಸ್ಥಿತಿ ಏನೈತಿ ಎಲ್ಲವನ್ನೂ ನೋಡಿಕೊಂಡು ಹೋಗಿದ್ರು. ಆ ನಿಮಿತ್ತವಾಗಿ ಬೆಂಬಲ ಬೆಲೆಯಲ್ಲಿ ಉದ್ದು ಮತ್ತು ಹೆಸರನ್ನು ಖರೀದಿ ಮಾಡ್ತೇವೆ ಅಂತ ಹೇಳಿದ್ರು. ನಮ್ಮ ದೊಡ್ಡವಾಡ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಲ್ಲಿ ಅಂದ್ರೆ ಹೆಸರು ಮತ್ತು ಉದ್ದು ಅಂದ್ರೆ ನಮ್ಮದು ಮೊದಲನೇ ಪೀಕ್ ಅದೇ. ಅದು ಇದ್ದರೆ ನಾವು ರೈತರು ಬದುಕ್ತೇವೆ, ಇಲ್ಲ ಬದುಕಲಿಕ್ಕೆ ಯಾವುದೇ ಚಾನ್ಸ್ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಬೆಂಬಲ ಬೆಲೆಯಲ್ಲಿ ನಾವು ಖರೀದಿ ಮಾಡ್ತೇವೆ ಅಂತೇಳಿ ಸರ್ಕಾರ ಬಂದ ಖರೀದಿ ಕೇಂದ್ರನ ಪ್ರಾರಂಭ ಮಾಡಿದ್ರು. ಆಮೇಲೆ ಇಲ್ಲ, ನಿಮ್ಮ ಕಾಳು ಹೆಸರು ಕಾಳು ಸರಿ ಇಲ್ಲ, ಏನು ಕಳಪೆ ಆಗಿದಾವ ಅಂತೇಳಿ ಹೇಳ್ತಾ ಇದ್ದಾರೆ. ಮತ್ತು ಮಳೆ ನಮಗೆ ಕನಸಿನಾಗ ಬರ್ತಿರ್ಕಿಲ್ಲ, ನಾವೇನು ಬೇಡ್ಕೊಂಡಿಲ್ಲ ರೈತರು. ಇಂಥ ಪರಿಸ್ಥಿತಿಯಲ್ಲಿ ನೀವು ಒಂದು ಕ್ವಿಂಟಲ್ ಕಾಳನ್ನು ಇವತ್ತುವರೆಗೆ ನಮ್ಮ ಭಾಗದಾಗ ಖರೀದಿ ಮಾಡಿಲ್ಲ. ಅಂದಾಜು ಒಂದು 800 ಟ್ರಕ್ಗಳಕ್ಕಿಂತ ಹೆಚ್ಚು ನಮ್ಮಲ್ಲಿ ಹೆಸರು ಮತ್ತು ಉದ್ದ ಐತಿ ಸುತ್ತಮುತ್ತಲ ಗ್ರಾಮದಲ್ಲಿ. ಒಂದು ಕ್ವಿಂಟಲ್ ಖರೀದಿ ಮಾಡಲಿಲ್ಲ ಅಂದ್ರೆ ಇವತ್ತು ರೈತರ ಆತ್ಮಹತ್ಯೆ ಮಾಡ್ಕೋಬೇಕು ಒಂದು, ಇಲ್ಲಿಗೆ ಬದುಕಲಿಕ್ಕೆ ಯಾವುದೇ ಚಾನ್ಸ್ ಇಲ್ಲ ಎರಡನೇದು. ಆ ಕಾರಣಕ್ಕಾಗಿ ಮೊನ್ನೆ ಇವರು MSP ದರದಲ್ಲಿ ಉದ್ದು ಮತ್ತು ಹೆಸರನ್ನು ನಾವು ಖರೀದಿ ಮಾಡ್ತೀವಿ ಅಂತ ಹೇಳಿದ್ರು. ಉದ್ಘಾಟನೆ ಆಯ್ತು, ಎಲ್ಲ ಆಯ್ತು, ಇವತ್ತುವರೆಗೆ ಏನೂ ಮಾಡಲ್ಲ. ಈ ಸರ್ಕಾರ, ಜಿಲ್ಲಾಡಳಿತ ಯಾವುದೇ ಬಂದ ರೈತರದೇ ನಾವು ಖರೀದಿ ಮಾಡ್ತೇವೆ ಅಂತ ಹೇಳೋ ತನಕ ಈ ಆಫೀಸನ್ನು ಬಿಟ್ಟು ನಾವು ಯಾರೂ ಹೋಗಂಗಿಲ್ಲ. ಇದು ಸ್ಪಷ್ಟ ನಿಲುವು. ಯಾಕಂದ್ರೆ ನಾವು ಎದ್ದು ಹೋಗೋದಾರ ಇಲ್ಲಿಂದ ನಾವು ರೈತರು ಎಲ್ಲರೂ ಎಣ್ಣೆ ತೊಗೋಬೇಕು ಅಂತ ಅಷ್ಟೇ. ಆತ್ಮಹತ್ಯೆ ಮಾಡ್ಕೋದು ಬಿಟ್ಟು ಬೇರೆ ನಮ್ಗೆ ಗತಿ ಇಲ್ಲ. ಯಾಕಂದ್ರೆ ಸಂಪೂರ್ಣ ಸಾಲ ಮಾಡಿ ನಾವೆಲ್ಲ ಈಗ ಮುಂಗಾರಿ ಮಾಡಿದ್ದೀವು. ಸಂಪೂರ್ಣ ಮುಂಗಾರಿ ನೀವು ಹೆಸರು ಖರೀದಿ ಮಾಡಲಿಲ್ಲ ಅಂದ್ರೆ ನಾವು ಆತ್ಮಹತ್ಯೆ ಬಿಟ್ಟು ಬೇರೆ ಗತಿ ಇಲ್ಲ ನಮಗೆ. ಒಂದು ಮತ್ತು ಹಿಂಗಾರಿ ಮಳೆಯನ್ನು ಆಧರಿಸಿ ನಾವು ಕಡ್ಲಿನ ಬಿತ್ತಿದ್ದೆವು. ಮಳೆ ಜಾಸ್ತಿ ಆಗಿ ಕಡ್ಲಿನೂ ಹೋಯ್ತು ಈಗ. ಅದಕ್ಕೂ ಸಾಲ ಮಾಡ್ಯಾರ ರೈತರು. ಮತ್ತಿನ್ನ ನಾವು ಬದುಕೋದು ಹೆಂಗ? ಆ ಕಾರಣಕ್ಕಾಗಿ ಸರ್ಕಾರ ಏನು ತಿಳ್ಕೊಂಬಿಟ್ಟೈತೆ ಅಂದ್ರೆ, ಸರ್ಕಾರ ಅಂದ್ರೆ ಬರೀ ಬೆಳೆ ಅಂದ್ರೆ ಕಬ್ಬ, ಕಬ್ಬು ಅಂದ್ರೆ ಸರ್ಕಾರ, ಉಳ್ಕಿದ ಬೆಳೆ ಇವ್ರಿಗೆ ಸಂಬಂಧನೇ ಇಲ್ಲ. ಮೊನ್ನೆ ಇಡೀ ಜಿಲ್ಲಾಡಳಿತ ಇರ್ಬೋದು, ಮೊನ್ನೆ ಸರ್ಕಾರ ಇರ್ಬೋದು, ಮುಖ್ಯಮಂತ್ರಿ ಅವ್ರು ಇರ್ಬೋದು, ಎಲ್ಲ ರೈತರು ಕೂಡ ಮೊಬೈಲ್ ಇದರಲ್ಲಿ ಮಾತಾಡ್ತಾರೆ ಫೋನ್ ಮುಖಾಂತರ. ಜಿಲ್ಲಾಡಳಿತ ಇರ್ಬೋದು, ಮಂತ್ರಿಗಳಿರ್ಬೋದು, ಏನು ಕಬ್ಬು ಒಂದೇ ಇವರು ಪೀಕ್ ಅಂತ ಕಾಣ್ತಾ ಇದ್ದಾರೋ ಹೆಂಗ?
ಸೋಯಾಬೀನ್ ಹಾಳಾಗೋಯ್ತಿ. ಆಮೇಲೆ ಗೊಂಜಾಳ 1400 ತೊಳೋರು ಯಾರು ಗತಿ ಇಲ್ಲ, ಹೆಸರು ಕೇಳೋರ್ ಗತಿ ಇಲ್ಲ, ಉದ್ದು ಕೇಳೋರ್ ಗತಿ ಇಲ್ಲ. ಮತ್ತೆ ನಾವೇನು ಆತ್ಮಹತ್ಯೆ ಮಾಡ್ಕೋಬೇಕು, ಏನು ಮಾಡ್ಬೇಕು? ಆ ಕಾರಣಕ್ಕಾಗಿ ನೀವೇನಾದ್ರೂ ಈಗ ನೀವು ಕತೆ ಹೇಳ್ತಾ ಇದ್ದೀರಿ. ಮತ್ತು ಬೆಳೆ ವಿಮೆ ತುಂಬಿಸ್ಕೊಂಡ್ರಿ. ಬೆಳೆ ವಿಮೆಗೆ ಉದ್ದಿಗೂ ಇವತ್ತವರೆಗೆ 100 ರೂಪಾಯಿ ಇಲ್ಲ, ಹೆಸರು ಬೆಳೆಗೂ ಇಲ್ಲ. ಮತ್ತು ನೀವು ಹೆಸರು ನಮ್ಮ ಚಲೋ ಇದ್ದೀರ, ಇದ್ಯಾಕೆ ಡ್ಯಾಮೇಜ್ ಕಾಳಾಕಿತ್ತ? ಮತ್ತು ನೀವು ಪರಿಹಾರ ಯಾವ ಕಾರಣಕ್ಕೆ ಕೊಡಾಕ್ತಾ ಇರಲ್ಲ. ನೀವು ಪರಿಹಾರ ಕೊಡಲಿಲ್ಲ ಅಂದ್ರೆ ನಾವು ಎದ್ದು ಹೋಗೋ ಪ್ರಶ್ನೆ ಇಲ್ಲ. ಒಂದೇ ಒಂದು ನಮ್ಮ ಬೇಡಿಕೆ ಐತಿ, ಇಂದ ಜಿಲ್ಲಾಧಿಕಾರಿ ಅವ್ರು ಬರಬೇಕು, ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ಬೇಕು. ಆಮ್ಯಾಗ ನಾವು ಇಲ್ಲಿಂದ ಎದ್ದು ಹೋಗ್ಬೇಕು.
Okay sir.
ಇಷ್ಟೇ, ಇದನ್ನು ಬಿಟ್ಟು ನಮ್ದು ಏನೂ ಇಲ್ಲ.
Okay sir. Manu.